ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ನಾನು ನಿಮ್ಮ ಎನ್ ಕೆ ಗ್ರಾಮೀಣ ಪ್ರದೇಶಗಳಲ್ಲಿ ನಾಟಕ ಕಲೆ ರೈತ ವ್ಯಕ್ತಿಗಳಿಂದ ಉಳಿದಿದೆ ಎಂದು ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ತಿಳಿಸಿದರು ಅವರು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ರಾವಣಕಿ ಗ್ರಾಮದ ಗ್ರಾಮೀಣ ಪ್ರದೇಶದಲ್ಲಿ ಓ ಗೆಳತಿ ನೀನಲ್ಲ ನನ್ನ ಒಡತಿ ಅರ್ಥಾತ್ ಮಳ್ಳು ಮಾಡ್ಯಾಳ ಮಾತು ತಪ್ಪ್ಯಾಳ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನ ಹಲವಾರು ಬಡ ರೈತಾಪಿ ಜನರಿಂದ ಮನಪರ್ವ ಪರಿವರ್ತನೆಯಾದ ಈ ನಾಟಕದ ರಂಗಭೂಮಿ ಕಲೆಯನ್ನು ಈ ಗ್ರಾಮೀಣ ಭಾಗದಲ್ಲಿ ಜೀವಂತವಾಗಿ ಉಳಿಸಿ ಬೆಳೆಸುವಂಥ ಹೊಣೆಗಾರಿಕೆ ಈ ಗ್ರಾಮದ ಸಾಮಾಜಿಕ ಪ್ರತಿಯೊಬ್ಬ ರೈತ ವ್ಯಕ್ತಿಯು ಹಾಗೂ ಯುವಕರೇ ಈ ನಾಟಕದ ಕಲೆಗೆ ಇವರೇ ಸಾಕ್ಷಿಯಾಗಿದ್ದಾರೆ ಎಂದು ತಿಳಿಸಿದರು ತಾಲೂಕು ಪಂಚಾಯತ್ ಉಪಾಧ್ಯಕ್ಷರಾದ ಕಳಕಪ್ಪ ಕಂಬಳಿ ಇವರು ಈ ನಾಟಕವನ್ನು ಉದ್ಘಾಟಿಸಿ ಮಾತನಾಡಿದರು ವರದಿ ಆನ್ಲೈನ್ ಟಿವಿ ಈ ನಾಟಕ ಕಲೆಯನ್ನು ಹಂಚ್ಕೊಂಡಿದ್ದು ನಮ್ಮ ನಮ್ಮ ಎಲ್ಲರ ಒಂದು ಹೆಮ್ಮೆಯ ಖುಷಿ ಯಾಕಂದ್ರೆ ತಮ್ಮಿ ಟಾಟಪ್ಪು ಅವರು ಮಾತು ಹೇಳಿದ್ರು ಹಳ್ಳಿ ಒಳಗ ಪ್ರತಿಯೊಂದು ಜಾತ್ರೆ ನೋಡಿದ್ರು ಆ ನಾಟಕ ಹಿಂದಕ್ಕೆ ಏನು ಸಂಪುಟ ಐತಲ್ಲ ಅದನ್ನ ಇವತ್ತು ಆದ್ರೂ ಯಾರೂ ತರ್ಸಿಲ್ಲ ಅದ್ ಮುಂದೆ ಆದ್ರೂ ತರ್ಸಂಗಿಲ್ಲ ಆ ಕಲೆಯನ್ನು ಉಳಿಸಿ ಬಯಸ್ಕೊಂಡು ಹೋಗೋದ ಒಂದು ನಮ್ಮ ನಿಮ್ಮ ಕರ್ತವ್ಯ ಆ ಕರ್ತವ್ಯದ ಪ್ರಕಾರ ಏನ್ ಇನ್ನೂ ಈಗ ಇವರಾಗ ಏನ್ ಎಷ್ಟು ಪ್ರತಿ ಒಂದು ಎರಡು ಮೂರು ನಾಟಕ ಆಗೋದು ಬೇರೆ ಹಳ್ಳಿ ಒಳಗ ದೊಡ್ಡ ಖರ್ಚು ಬರ್ತಾ ಇವತ್ತು ತಿಂಗಳ ಗಟ್ಟಲೆ ನಾಟಕ ಕಡೆ ತೆರೀಬೇಕಂತ ಸುಮ್ನ ಅದು ಈಗ ಒಂದು ಒಂದು ಎಷ್ಟು ಸಾವಿರ ಅವಾಗ ಹತ್ತು ಇಪ್ಪತ್ತು ಸಾವಿರ ಬಂದ್ಬೋದು ಈಗ ಐವತ್ತು ಅರವತ್ತು ಸಾವಿರ ರೂಪಾಯಿ ಎಂಬತ್ತು ಸಾವಿರ ರೂಪಾಯಿ ಅಂತ ಒಂದು ಲಕ್ಷ ತನಕ ಖರ್ಚಾಗತ್ತೆ ಆ ಖರ್ಚಿಗೆ ಇದ್ರೆ ಎಲ್ಲೋ ಎಲ್ಲ ಏನಾಗತ್ತೆ ಕೆಲವೊಂದು ಮೆಚ್ಚೆ ನಾಟಕದ ಹಿಂಗಡಿ ಆಗತ್ತವು ಆ ನಾಟಕ ಮುಂದೆ ಬರಲ್ಲ ಆ ನಾಟಕ ಕಲೆ ಆಡ್ಬೇಕಾದ್ರೆ ರೈತರಿಂದ ಎಲ್ಲ ಸಾಧ್ಯ ಅಂತ ನಾವು ಹೇಳ್ಬೋದು ಬೇರೆ ಯಾರು ಈ ನಾಟಕದ್ದು ಅದ್ ಆ ಕೆಲ ಕಾರ್ಕ್ರೂ ಆದ ಈ ವಾದದಾಗ ನಮ್ಮ ರೈತರು ಏನಂದ್ರೆ ಬಂದು ದಿನ ಪೂಜೆ ನೋವಿಸ್ಬೇಕು

ನೀವೆಲ್ಲರೂ ಇವತ್ತು ಗ್ರಾಮದವರು ಸೇರಿ ಅವರಿಗೆ ಪ್ರೋತ್ಸಾಹ ನೀಡಬೇಕು ಮತ್ತು ಇವತ್ತು ಒಳ್ಳೆ ಇವತ್ತು ಅವರು ಏನು ತೊಂದರೆ ಮುಗಿ ಆಡಿದ್ರು ನೀವೆಲ್ಲರೂ ಸಹಕಾರ ಕೊಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಆಶೆಗೊಳಿಸಬೇಕಂತ ನೀವು ಕೇಳ್ತಂತೆ ಮತ್ತು ಇವತ್ತು ಮೊಬೈಲ್ ಬಂದು ಇವತ್ತು ಇಡೀ ಜಗತ್ತ ಎಷ್ಟು ಒಳ್ಳೇದೈತೆ ಅಷ್ಟೇ ಕೆಟ್ಟದ ಐತೆ ಹಂಗಾಗಿ ನಮ್ಮ ಯುವಕರಲ್ಲಿ ನಾವು ಒಂದು ಮನವಿ ಮಾಡ್ತೀರ ಅಂತಂದ್ರೆ ಇವತ್ತು ನೀವು ಆ ಮೊಬೈಲ್ ಕೂಡ ಹೋದ್ರ ಅಂತಂದ್ರೆ ಇವತ್ತು ನೀವು ಹಾಳಾಗಿ ಹೋಗ್ತೀರಿ ಆದ್ರೆ ಅದರಿಂದ ಒಳ್ಳೇದನ್ನ ಆಗ್ಬೋದು ಆದ್ರೆ ಇವತ್ತು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಾವು ಇವತ್ತು ನಮ್ಮ ಮನೆ ಹೆಂಗ ಸ್ಥಿತಿ ಐತಿ ನಮ್ಮ ತಂದೆ ತಾಯಿಗೆ ಏನ್ ಪರಿಸ್ಥಿತಿ ಐತಿ ನಾವು ಹೆಂಗ್ ಬಂದಿವಿ ಅಂತ ಹೇಳಿ ಇವತ್ತು ವಯಸ್ಸು ಉಳಿದ್ ಬರೋಲ್ಲ ಇವತ್ತು ನಾವೇನ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾವು ದುಡಿದ್ರ ನಾವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬಂದ್ರ ಇವತ್ತು ನಮ್ಮನೆ ಆರೋಗ್ಯ ಮಾಡ್ಕೊಳಕ್ ಆಗಲ್ಲ ಆದ್ರೆ ನಾವು ಅದನ್ನ ಯಾವುದೋ ಮಾಡಲಾರ ಇವತ್ತು ಯಾವುದೋ ಒಂದು ದುಷ್ಟು ಇವತ್ತು ನಾವು ಹಾಳಾದ್ ಬಿಟ್ಟಂದ್ರ ನಾವೇ ಇನ್ನೊಬ್ರು ಕೈಗೊಂಬಕ್ಕೆ ಆಗಾಗಲಂತಾಗ ಇವತ್ತು ನಮ್ಮೆಲ್ಲ ಇವತ್ತು ಇವತ್ತು ಮುಂದಿನ ದಾರಿ ನಾವು ನೋಡ್ತಿಂತೀರಿ ಮತ್ತೆಲ್ಲ ಇವತ್ತು ನೀವು ಬೆಳಿತೀರಂತ ಅಂತ ಹೇಳ್ತಾ ನಾನು ಎರಡು ಮಾತು ಜಯ ಜೈ ಕಣ್ಣು